ಹಾಯ್, ಶುಭೋದಯ ಎಲ್ರಿಗೂ. ಮದುವೆ ಮುಂಚೆ ಈ ಗುರುವಾರ ಅಂತ ಬಂದರೆ ಸಾಕು, ಎಲ್ಲರೂ ವಾಟ್ಸಪ್ ಸ್ಟೇಟಸ್ನಲ್ಲೂ ರಾಘವೇಂದ್ರ ಸ್ವಾಮಿಗಳ ಫೋಟೋಸ್ ಕಾಣಿಸ್ತಿತ್ತು. ಸೊ ನನಗೆ ಆವಾಗ ಅಷ್ಟೊಂದು ಅರ್ಥ ಆಗಿರಲಿಲ್ಲ. ಆದರೆ ಮದುವೆ ಆದಮೇಲೆ ಗೊತ್ತಾಯಿತು, ನನ್ನ ಹೆಂಡತಿ ಕೂಡ ರಾಘವೇಂದ್ರ ಸ್ವಾಮಿಗಳ ಪರಮ ಭಕ್ತೆ. ಈ ಗುರುವಾರ ಬಂದರೆ ಸಾಕು, ಮನೇಲಿ ಹಬ್ಬದ ವಾತಾವರಣನೇ ಸೃಷ್ಟಿ ಮಾಡಿಬಿಡ್ತಾಳೆ. ನಾವು ಈ ಬಾಡಿಗೆ ಮನೆಗೆ ಬಂದಾಗಲಿಂದ ಇದು ಮೊದಲನೇ ಗುರುವಾರ. ಹಾಗಾಗಿ ಬೆಳಿಗ್ಗೆ 5 ಗಂಟೆಗೇ ಎದ್ದು ಮನೆ ತೊಳೆದು ಸ್ನಾನ ಮಾಡಿ ಇವಾಗ ಪೂಜೆ ಮಾಡ್ತಿದ್ದಾಳೆ. ಸೊ ನೋಡೋಕ್ಕೆ ಖುಷಿಯಾಗುತ್ತೆ, ಯಾಕಂದರೆ ನಾನು ಕೂಡ ಯಾವತ್ತೂ ಈ ದೇವ್ರ ಪೂಜೆಗಳನ್ನೆಲ್ಲ ಮಾಡ್ದವನಲ್ಲ. ಬಟ್ ಅದು ಏನಿದೆಯೋ ಗೊತ್ತಿಲ್ಲ, ದೇವ್ರಿಚ್ಛೆ, ಅಂಥವ್ರಿಗೆ ಇಂಥವ್ರನ್ನ ಸೇರಿಸ್ತಾರೆ ಅನ್ನೋದು ನಿಜವಾಗ್ಲೂ ಅದು ನಿಜಾನೇ. ಸೊ ನಾನು ಪೂಜೆ ಮಾಡಲಿಲ್ಲ ಅಂದ್ರೂ ಅವಳ ಭಕ್ತಿಗೆ ಸಪೋರ್ಟ್ ಮಾಡೋದು ನನ್ನ ಕರ್ತವ್ಯ. ಸೊ ಹಾಗಾಗಿ ಅವಳೇನೇ ಮಾಡಿದ್ರು ನನಗೆ ಆಲ್ವೇಸ್ ಖುಷಿ ಇರುತ್ತೆ, ಆಲ್ವೇಸ್ ಸಪೋರ್ಟ್ ಮಾಡೇ ಮಾಡ್ತೀನಿ. ಸೊ ಇವಾಗ ಈ ಪೂಜೆ ಎಲ್ಲ ಮುಗಿಸಿ ನೆಕ್ಸ್ಟು ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗೋ ಪ್ಲ್ಯಾನ್ ಇದೆ. ನೋಡೋಣ, ಮತ್ತು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೂ ನಿಮಗೂ ಕೂಡ ರಾಘವೇಂದ್ರ ಸ್ವಾಮಿಗಳು ಆಶೀರ್ವಾದ ಮಾಡಲಿ. Thank you.